ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಬಾದಿಮನಾಳ ಗ್ರಾಮದಲ್ಲಿ ಪವಾಡ ಎಂದು ಹರಡಿದ್ದ ಸುದ್ದಿಯ ನಿಜ ಮುಖ ಈಗ ಬಯಲಾಗಿದೆ. ಕನಸಿನಲ್ಲಿ ದೇವರು ಬಂದು ಹೇಳಿದಂತೆ ಹುತ್ತ ಅಗೆದರೆ ಅಲಾಯಿ ದೇವರು ಸಿಕ್ಕರು ಎಂಬ ಸುದ್ದಿ ಗ್ರಾಮಗಳಲ್ಲಿ ಸಂಚಲನ ಸೃಷ್ಟಿಸಿತ್ತು. ಸಾವಿರಾರು ಜನರು ಮಸೀದಿಯತ್ತ ಹರಿದು ಬಂದಿದ್ದರು. ಆದರೆ ಈ ಪವಾಡದ ಹಿಂದೆ ಇದ್ದದ್ದು ಒಂದು ಪೂರ್ವ ನಿಯೋಜಿತ ಮೋಸದ ನಾಟಕ ಎನ್ನುವುದು ಇದೀಗ ಸ್ಪಷ್ಟವಾಗಿದೆ. ಬಾದಿಮನಾಳದ ರೈತ ರಾಮನ್ಗೌಡರ ಕನಸಿನಲ್ಲಿ ಅಲಾಯಿ ದೇವರು ಹುತ್ತದಲ್ಲಿದ್ದಾರೆ ಎಂದು ದೇವರು ಹೇಳಿದ್ರಂತೆ ಎಂಬ ಕಥೆ ಹರಡಲಾಗಿತ್ತು. ಅದರಂತೆ ಯಮನೂರಪ್ಪ ಜಮೀನಿನಲ್ಲಿ ಹುತ್ತ ಅಗೆದಾಗ ಮೂರು ಅಲಾಯಿ ದೇವರ ಮೂರ್ತಿಗಳು ಪತ್ತೆಯಾಗಿದ್ದವು. ಇದನ್ನೇ ಪವಾಡ ಎಂದು ಜನರು ಸಂಭ್ರಮಿಸಿದ್ದರು. ಆದರೆ ತನಿಖೆಯಲ್ಲಿ ಬೆಳಕಿಗೆ ಬಂದ ಸತ್ಯವೇನೆಂದರೆ, ಈ ಮೂರ್ತಿಗಳನ್ನು ಕೇವಲ 2 ದಿನಗಳ ಹಿಂದೆ ಕನಕಗಿರಿ ತಾಲೂಕಿನ ಆಗೋಲಿ ಮೂಲದ ಮುತ್ತಪ್ಪ ಎಂಬ ಸ್ವಾಮೀಜಿ ವೇಷದ ವ್ಯಕ್ತಿಯೇ ಹುತ್ತದೊಳಗೆ ಅಡಗಿಸಿದ್ದಾನೆ ಎನ್ನಲಾಗಿದೆ. ನಂತರ ದೇವರು ಕನಸಿನಲ್ಲಿ ಹೇಳಿದರು ಎಂಬ ಕಥೆ ರಚಿಸಿ ಗ್ರಾಮಸ್ಥರನ್ನು ನಂಬಿಸಿ ಮಸೀದಿವರೆಗೆ ಮೂರ್ತಿಗಳನ್ನು ತೆಗೆದುಕೊಂಡು ಹೋಗಲಾಗಿದೆ. ಗ್ರಾಮಸ್ಥರ ಅನುಮಾನ, ಪರಿಶೀಲನೆ ಮತ್ತು ಸಾಕ್ಷ್ಯಗಳ ಆಧಾರದಲ್ಲಿ ಈ ಪವಾಡ ಸಂಪೂರ್ಣ ನಾಟಕ ಎಂದು ಬಯಲಾಗಿದೆ. ಮುತ್ತಪ್ಪ ಈ ಹಿಂದೆಯೂ ಪಿಸಾಚಿ ಬಿಡಿಸುವುದು, ದೇವರು ಹಿಡಿದವನು ಎಂಬ ನೆಪದಲ್ಲಿ ಹಲವಾರು ಗ್ರಾಮಗಳಲ್ಲಿ ಮೋಸ, ಕಿರುಕುಳ ನಡೆಸಿದ್ದ ಆರೋಪಗಳಿವೆ. ಈ ಘಟನೆಯಿಂದ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ದೇವರ ಹೆಸರಿನಲ್ಲಿ ಜನರ ನಂಬಿಕೆಯನ್ನು ದುರುಪಯೋಗ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಇದೊಂದು ಪವಾಡವಲ್ಲ, ಮೂಢನಂಬಿಕೆಯನ್ನು ಬಳಸಿಕೊಂಡು ನಡೆದ ಮೋಸ ಎಂಬುದು ಈಗ ಸ್ಪಷ್ಟವಾಗಿದೆ.
ನೋಡ್ರಿ, ನಮ್ಮ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಮ್ಮ ಬಾದಿಮನಾಳ ಸೀಮೆ ಹಾಗೂ ಪರಮಟ್ಟಿ ಸೀಮೆ ಆಗಿರುವಂಥ ಒಂದು ಹೊಲದಲ್ಲಿ ನಮ್ಮ ಹಳೆದವರ ಮೂರ್ತಿಗಳು ಸಿಕ್ಕಿರುತ್ತವೆ. ಅದರ ಬಗ್ಗೆ ನಮ್ಮ ಹಿರಿಯರು ಒಂದು ಮಾಹಿತಿ ಕೊಡ್ತಾರೆ, ಕೇಳೋಣ.
ಇವತ್ತಿನ ದಿವಸದಲ್ಲಿ ಬಾದಿಮಳ ಗ್ರಾಮ ಹಾಗೂ ಸುತ್ತಮುತ್ತ ಗ್ರಾಮದಿಂದ ಬಂದಂಥ ಸಕಲ ಭಕ್ತರಿಗೆ ಇವತ್ತು ನಾವೆಲ್ಲ ಹೇಳೋದೇನಂತಂದ್ರೆ, ಇವತ್ತು ಹಲವಾರು ದಿನಗಳಲ್ಲಿ ಜಾಗೀರ್ ಗುರುಸ್ಥಳ ಇತ್ತು, ಬಾದಿಮಳ ದೇವಸ್ಥಾನ ಇತ್ತು, ಎರಡೂ ಕೂಡಿ ಇವತ್ತು ದೇವರದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಬಾದಿಮಳ ಗ್ರಾಮದಿಂದ ದೇವರು ಜಾಗೀರ್ತಿನಟ್ಟಿ ಗ್ರಾಮಕ್ಕೆ ಹೋಗಿ ಅಲೆ ಬೆಲೆ ಕೊಟ್ಟು ತಮ್ಮ ಹಳ್ಳಿ ತಮ್ಮ ಗ್ರಾಮಕ್ಕೆ ಆಗಮಿಸಿದ್ರು. ಹಲವಾರು ದಿವಸಗಳಿಂದ ಇವತ್ತು ಇಲ್ಲಿ ಇರ್ತಕ್ಕಂಥ ಇದು ಒಂದು ದೇವರು ಕುದುರೆ, ಈ ಅಜ್ಜರ ಕುದುರೆಗಳು ಮತ್ತೊಬ್ರು ಇನ್ನೊಬ್ರು ಇದ್ದಾರ. ಈಗ ದೇವರುಗಳು ಅವ್ರು ಏನು ಹೇಳ್ತಾಯಿದ್ರು, ಈ ಹುತ್ತದಲ್ಲಿ ದೇವರುಗಳು ಇದ್ದಾವು, ದೇವರುಗಳು ಇದ್ದಾವು ಅಂತ ಹೇಳಿ ಕೆಲವಷ್ಟು ದಿನಗಳ ಹಿಂದೆ ಹೇಳ್ತಾ ಇದ್ರು.
ಆದರೂ ಜನಗಳ ಇವತ್ತಿನ ದಿನದಲ್ಲಿ ಮೂಢನಂಬಿಕೆ ಇರ್ಬೋದು ಅಂತ ಹೇಳಿ ಜನಗಳು ತಿಳ್ಕೊಂಡಿದ್ರು. ಅದು ಇವತ್ತಿನ ದಿವಸದಲ್ಲಿ ಸತ್ಯಾಂಶ ಏನು ಅಂತಕ್ಕಂಥ ಒಂದು ಮಾತುಗಳನ್ನು ಹೇಳಕ ಇವತ್ತು ದೇವರು ತಮ್ಮ ಪವಾಡ ನಾನು ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಒಂದು ಅಜ್ಜಾರ್ ಹೇಳಿದಾಗ ಎಲ್ಲ ದೈವ ಕೂಡಿ ಒಪ್ಪಂದ ನೀಡಿತು. ಮತ್ತು ಸುತ್ತಮುತ್ತಲ ಗ್ರಾಮಗಳಿಂದಂಥ ಎಲ್ಲ ಭಕ್ತರಿಗೆ ಬರಕ ಹೇಳಿದರು. ಆದ್ರೆ ಬರ್ತಕ್ಕಂಥ ಭಕ್ತರು ಇವತ್ತು ಇಷ್ಟ ಮಂದಿ ಬಂದ್ರ, ಇವತ್ತು ಸುಳ್ಳ್ಯಾವದ ಕರೆಯವದ ಅಂತಕ್ಕಂಥ ಮಾತೇ ಹೇಳಿ ಎಲ್ಲರೂ ಇಷ್ಟ ಬಂದ್ರ. ಆದ್ರೆ ಇವತ್ತು ನಿಜಾಂಶ ಏನು ಅಂತಕ್ಕಂಥದ್ದಂದ್ರೆ ಇವತ್ತು ಯಾವ ಹುತ್ತಾನು ಎಬ್ಬಿಲ್ಲ, ಯಾವುದು ಮುಚ್ಚಿಲ್ಲ, ಓದ್ ದೇವ್ರು ಇಟ್ಟರ ಅಂತಕ್ಕಂಥ ಭಾವನೆ ಯಾವುದಿಲ್ಲ. ಇವತ್ತು ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತಕ್ಕಂಥ ಒಂದು ವಿಷಯದಲ್ಲಿ ಎಲ್ಲ ದೈವದವರು ಒಂದ ಹಳ್ಳಿಯಲ್ಲ, ಒಂದ ಊರಲ್ಲ, ಎಲ್ಲ ಹಳ್ಳಿಗಳಂತ.